ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಸಮಸ್ತ ವೀಕ್ಷಕರಿಗೂ ಗೌರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ತನ್ನ ತವರನ್ನು ಪಾವನಗೊಳಿಸಲು ಮತ್ತೆ ಬಂದಿದ್ದಾಳೆ ಸ್ವರ್ಣಗೌರಿ. ನಾವು ಮಗಳು ಎಂಬ ವಾತ್ಸಲ್ಯದಿಂದ ಪ್ರೀತಿಯಿಂದ ಪೂಜಿಸುವ ಗೌರಿ ಜ್ಞಾನದಾಯಿ. ಮದುವೆಯಾದ ಬಳಿಕ ಮಂಗಳಗೌರಿ ಅಲ್ಲದೆ ಪ್ರತಿ ತಿಂಗಳ ತದಿಗೆಯಲ್ಲಿಯೂ ಗೌರಿಯನ್ನು ಪೂಜಿಸ್ತೀವಿ. ಈ ಗೌರಿ ಶಕ್ತಿ ಸ್ವರೂಪಿಣಿ, ಮಾತೃ ಸ್ವರೂಪಿಣಿ, ಲಲಿತೆಯೂ ಅವಳೇ, ರಾಜರಾಜೇಶ್ವರಿಯೂ ಅವಳೇ, ಕೆಣಕಿದವರನ್ನು ಯಮಪುರಕ್ಕೆ ಅಟ್ಟುವ ದುರ್ಗಾರೂಪಿಣಿಯೂ ಅವಳೇ. ಆಕೆಯ ಎಲ್ಲ ಯುಕ್ತಿ ಶಕ್ತಿಗಳು ಪ್ರತಿಯೊಬ್ಬ ಮಹಿಳೆಯರಲ್ಲಿಯೂ ತುಂಬಿಕೊಳ್ಳಲಿ ಎಂಬ ಆಶಯದೊಂದಿಗೆ ಈ ಗೌರಿ ಹಬ್ಬವನ್ನು ಆಚರಿಸಬೇಕು. ಪ್ರತಿ ವರ್ಷದ ಭಾದ್ರಪದ ಶುಕ್ಲ ತದಿಗೆಯೆಂದು ತವರಿಗೆ ಬರುವ ಗೌರಿಯನ್ನು ನಾನಾ ರೂಪಗಳಲ್ಲಿ ಪೂಜಿಸಲಾಗುತ್ತೆ. ಕೆಲವರ ಮನೆಗಳಲ್ಲಿ ಮರಳು ಗೌರಿ, ಮತ್ತು ಕೆಲವರು ಅರಿಶಿನದ ಗೌರಿ, ಹಾಗೆ ಇನ್ನೂ ಕೆಲವರ ಮನೆಗಳಲ್ಲಿ ಈ ಎರಡರ ಜೊತೆಗೆ ಮಣ್ಣಿನಿಂದ ಮಾಡಿದ ಅಲಂಕಾರ ಗೌರಿಯನ್ನು ಸಹ ಪೂಜಿಸ್ತಾರೆ. ಸರ್ವಭೂತಗಳಲ್ಲಿಯೂ ಅವುಗಳ ಶಕ್ತಿಯೇ ಆಕೆಯ ಶಕ್ತಿಯೇ ಆಗಿರುವ ಮಂಗಳ ಸರ್ವಮಂಗಲೆ ವ್ಯಕ್ತಳು ಹೌದು, ಅವ್ಯಕ್ತಳು ಹೌದು ಎಂಬುದಕ್ಕೆ ಈ ಆಚರಣೆ ಸಾಕ್ಷಿಯಾಗಿದೆ. ಇನ್ನು ಗೌರಿ ಹಬ್ಬವನ್ನು ಆಚರಿಸೋದಕ್ಕೆ ಯಾವ ಸಮಯ ಸೂಕ್ತ ಅನ್ನೋದಾದರೆ, ಪ್ರತಿ ವರ್ಷ ಕೂಡ ಗೌರಿ ಹಬ್ಬವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಆಚರಿಸುವುದು ಅತ್ಯಂತ ಶ್ರೇಷ್ಠ. ಅಂತೆಯೇ ಈ ಬಾರಿ ಸೆಪ್ಟೆಂಬರ್ 6ರಂದು ಶುಕ್ರವಾರ ಬೆಳಗ್ಗೆ 5:24ರಿಂದ 7:52ರವರೆಗೆ ಶುಭ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿಕೊಳ್ಳಬಹುದಾಗಿದೆ. ಪೂಜೆಗಾಗಿ ಮಲ್ಲಿಗೆ, ತಾವರೆ, ಬೆಟ್ಟದಾವರೆ, ದಾಸವಾಳ, ಸಂಪಿಗೆ ಸೇರಿದಂತೆ ನಾನಾ ಬಗೆಯ ಹೂಗಳು, ನಾನಾ ಬಗೆಯ ಪತ್ರೆಗಳನ್ನು ಸಂಗ್ರಹಿಸಿ ಇಟ್ಕೊಳ್ಬೇಕು. ನೈವೇದ್ಯಕ್ಕೆ ಬಾಳೆಹಣ್ಣು, ಸೀಬೆ, ಅನಾನಸ್, ಸಪೋಟ, ಸೇಬು, ಮರಸೇಬು ಮೊದಲಾದ ಹಣ್ಣುಗಳು, ತೆಂಗಿನಕಾಯಿ, ಆಮೇಲೆ ಒಬ್ಬಟ್ಟು ಮೊದಲಾದ ಷಡ್ರಸೋಪೇತವಾದ ಭಕ್ಷ್ಯ ಭೋಜ್ಯಗಳನ್ನು ಸಿದ್ಧಪಡಿಸಿಟ್ಕೊಳ್ಳಿ. ಗೌರಿಯನ್ನು ಸ್ಥಿರವಾದ ಆಸನದಲ್ಲಿ ಕುಳ್ಳಿರಿಸಿ ಮೊರದ ಬಾಗಿನ, ದೀಪ, ಕರ್ಪೂರ, ಬತ್ತಿಗಳು, 16 ಎಳೆಯ ಗೆಜ್ಜೆ ವಸ್ತ್ರ, ಬಳೆ ಬಿಚ್ಚೋಲೆ, ರವಿಕೆ ಕಣಗಳನ್ನು ರೆಡಿ ಮಾಡಿಕೊಳ್ಳಿ. ಅರಿಶಿನ ಸವರಿದ 16 ಗಂಟುಗಳ ದಾರಗಳು ಕೂಡ ಸಿದ್ಧ ಇರಲಿ. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಹಾಗೂ ಫಲೋದಕವನ್ನು ಸಿದ್ಧಪಡಿಸಿಕೊಂಡು ಸಂಕಲ್ಪದೊಂದಿಗೆ ಪೂಜೆಗೆ ಕುಳಿತುಕೊಳ್ಳಿ. ಪೂಜೆಯ ಸಂದರ್ಭದಲ್ಲಿ ಗೌರಿದೇವಿಗೆ ಅರ್ಪಿಸಲು ಹಾಗೂ ನಂತರ ಮುತ್ತೈದರಿಗೆ ನೀಡಲು ಮೊರದ ಬಾಗಿನಗಳನ್ನು ಹೇಗೆ ರೆಡಿ ಮಾಡಿಕೊಳ್ಬೇಕು, ಮೊರದೊಳಗೆ ಇಡಬೇಕಾದ ವಸ್ತುಗಳು ಯಾವುವು ಅಂತ ನೋಡೋಣ. ಚೆನ್ನಾಗಿ ತೊಳೆದು ಅರಿಶಿನ ಕುಂಕುಮ ಹಚ್ಚಿರುವ ಮೊರದಲ್ಲಿ ಅಕ್ಕಿ, ಕಡಲೆಬೇಳೆ, ತೊಗರಿಬೇಳೆ, ಹೆಸರುಬೇಳೆ, ಉದ್ದಿನಬೇಳೆ, ರವೆ, ಬೆಲ್ಲದ ಅಚ್ಚು, ತೆಂಗಿನಕಾಯಿ, ಹಣ್ಣು, ಬಳೆ ಬಿಚ್ಚೋಲೆ, ಕನ್ನಡಿ, ಕಪ್ಪು, ಬಾಚಣಿಗೆ, ವೀಳ್ಯದೆಲೆ, ಅಡಿಕೆ, ದಕ್ಷಿಣೆ, ಅರಿಶಿನ, ಕುಂಕುಮ, ಸಿಂಧೂರ, ಒಬ್ಬಟ್ಟು, ಹಣ್ಣು, ವೀಳ್ಯದೆಲೆ ಸಹಿತ ತೆಂಗಿನಕಾಯಿಗಳನ್ನು ಜೋಡಿಸಿ ಇಡಬೇಕು. ಇನ್ನು ನೀವು ಅತ್ತಿಗೆ, ನಾದಿನಿಯರಿಗೆ ಅಥವಾ ತಾಯಂದ್ರಿಗೆ ಬಾಗಿನ ಕೊಡೋದಾದರೆ ಮೊರದಲ್ಲಿ ಸೀರೆ ಅಥವಾ ನಿಮಗೆ ಇನ್ನೂ ಶಕ್ತಿ ಇದ್ದಲ್ಲಿ ಬಂಗಾರವನ್ನಾದರೂ ಕೂಡ ನೀಡಬಹುದು. ಇನ್ನು ಈ ಮೊರದಲ್ಲಿ ಇರ್ತಕ್ಕಂತಹ ವಸ್ತುಗಳಲ್ಲಿನ ದೇವತೆಗಳ ಸಾನ್ನಿಧ್ಯ ಏನೇನು ಅಂತ ನೋಡೋದಾದರೆ, ಅರಿಶಿನ ಅಂದರೆ ಗೌರಿದೇವಿ ಸ್ವರೂಪ, ಕುಂಕುಮದಲ್ಲಿ ಮಹಾಲಕ್ಷ್ಮಿಯ ಸಾನ್ನಿಧ್ಯ ಇರುತ್ತೆ, ಸಿಂಧೂರದಲ್ಲಿ ಸರಸ್ವತಿ ಸಾನ್ನಿಧ್ಯ ಇರುತ್ತೆ. ಇನ್ನು ಕನ್ನಡಿಯನ್ನು ರೂಪಲಕ್ಷ್ಮಿಗೂ, ಬಾಚಣಿಗೆಯನ್ನು ಶೃಂಗಾರ ಲಕ್ಷ್ಮಿಗೂ, ಕಾಡಿಗೆಯನ್ನು ಲಜ್ಜಾಲಕ್ಷ್ಮಿಗೂ ಹೇಳಲಾಗುತ್ತೆ. ಅಕ್ಕಿ ಶ್ರೀಲಕ್ಷ್ಮಿ, ತೊಗರಿಬೇಳೆ ವರಲಕ್ಷ್ಮಿ, ಉದ್ದಿನಬೇಳೆ ಸಿದ್ಧಲಕ್ಷ್ಮಿ, ತೆಂಗಿನಕಾಯಿ ಸಂತಾನಲಕ್ಷ್ಮಿ, ವೀಳ್ಯದೆಲೆ ಧನಲಕ್ಷ್ಮಿ, ಅಡಿಕೆ ಇಷ್ಟಲಕ್ಷ್ಮಿ, ಇನ್ನು ಹಣ್ಣುಗಳು ಅಥವಾ ಯಾವುದೇ ಫಲಗಳು ಜ್ಞಾನಲಕ್ಷ್ಮಿ, ಬೆಲ್ಲ ರಸಲಕ್ಷ್ಮಿ, ವಸ್ತ್ರ ವಸ್ತ್ರಲಕ್ಷ್ಮಿ, ಹೆಸರುಬೇಳೆ ವಿದ್ಯಾಲಕ್ಷ್ಮಿ. ಹೀಗೆ ಮೊರವನ್ನು ನಾರಾಯಣನಿಗೂ ಅದರಲ್ಲಿರೋ ವಸ್ತುಗಳನ್ನು ಲಕ್ಷ್ಮೀ ಸ್ವರೂಪವನ್ನಾಗಿಯೂ ನಾವು ಭಾವಿಸಬೇಕಾಗತ್ತೆ. ಇನ್ನು ಮುತ್ತೈದೆಯ ದೇವತೆಯರು ಒಟ್ಟು 16 ಜನ. ಗೌರಿ, ಪದ್ಮ, ಶುಚಿ, ಮೇಧಾ, ಸಾವಿತ್ರಿ, ವಿಜಯ, ಜಯ, ದೇವಸೇನ, ಸಾಹ, ಸ್ವಾಹ, ಮಾತರ್ಲೋಕ, ಮಾತರ, ಶಾಂತಿ, ಪೃಥ್ವಿ, ಧೃತಿ, ತುಷ್ಟಿ, ಸ್ವಧಾದೇವಿ ಇವರನ್ನು ಷೋಡಶ ಲಕ್ಷ್ಮಿಯರು ಅಂತ ಕೂಡ ನಾವು ಕರಿತೀವಿ. ಇನ್ನು ಸೀರೆ ಸೆರಗಿನಲ್ಲಿ ಮಹಾಲಕ್ಷ್ಮಿಯು ಸೌಭಾಗ್ಯ ರೂಪದಲ್ಲಿರೋದ್ರಿಂದ ಸೆರಗನ್ನು ಹಿಡಿದು ಮೊರದ ಬಾಗಿನವನ್ನು ಕೊಡ್ತಾರೆ ಮತ್ತು ತೆಗೆದುಕೊಳ್ತಾರೆ. ಮೊರದ ಬಾಗಿನಕ್ಕೆ ಸಂಸ್ಕೃತದಲ್ಲಿ ವೇಣುಪಾತ್ರ ಅಂತ ಕೂಡ ಹೇಳ್ತಾರೆ. ಈಗಾಗಲೇ ಹೇಳಿದಾಗೆ ಮೊರ ಅಂದರೆ ನಾರಾಯಣ ಮತ್ತು ಒಳಗಿರೋದು ಲಕ್ಷ್ಮೀ ಸ್ವರೂಪವಾದಂತಹ ವಸ್ತುಗಳು ಅಂತ ನಾವು ಭಾವಿಸಬೇಕಾಗತ್ತೆ. ಹಾಗಾದರೆ ಬಾಗಿನದ ವಸ್ತುಗಳು ಮತ್ತು ಅವುಗಳನ್ನು ದಾನವಾಗಿ ನೀಡೋದ್ರಿಂದ ಸಿಗ್ತಕ್ಕಂತಹ ಫಲ ಏನು ಅಂತ ನೋಡೋದಾದರೆ, ಈ ಅರಿಶಿನವನ್ನು ದಾನ ಮಾಡೋದ್ರಿಂದ ರೋಗಗಳ ನಿವಾರಣೆ ಆಗುತ್ತೆ ಮತ್ತು ಸುಮಂಗಲಿಗೆ ಸೌಭಾಗ್ಯ ವೃದ್ಧಿ ಆಗುತ್ತೆ. ಹೀಗಾಗಿ ಅರಿಶಿನವನ್ನು ಅಂದರೆ ದೀರ್ಘ ಸೌಮಾಂಗಲ್ಯವನ್ನು ಬಯಸಿ ಅರಿಶಿನವನ್ನು ಕೊಡ್ತಾರೆ. ಕುಂಕುಮವನ್ನು ದಾನ ಕೊಡೋದ್ರಿಂದ ದೃಷ್ಟಿದೋಷ ನಿವಾರಣೆ ಆಗುತ್ತೆ, ಕೋಪ, ಹಠ ಇವೆಲ್ಲ ಕಡಿಮೆ ಆಗುತ್ತೆ. ಕುಂಕುಮವನ್ನು ಯಾರು ಧರಿಸ್ತಾರೋ ಅವರಲ್ಲಿ ಬಹಳ ತೇಜಸ್ಸು ಉಂಟಾಗತ್ತೆ ಮತ್ತು ದೈವೀ ಶಕ್ತಿ ಕೂಡ ಹೆಚ್ಚಾಗತ್ತೆ. ಸಿಂಧೂರವನ್ನು ದಾನ ಕೊಡೋದ್ರಿಂದ ಸತಿಪತಿಗಳ ನಡುವಿನ ಕಲಹ ನಿವಾರಣೆ ಆಗುತ್ತೆ. ಇದರಿಂದನೂ ಕೂಡ ಅಂದರೆ ಈ ಸಿಂಧೂರ ದಾನವಾಗಿ ಕೊಡೋದ್ರಿಂದ ಕೂಡ ರೋಗಬಾಧೆ ನಿವಾರಣೆ ಆಗುತ್ತೆ, ಋಣಬಾಧೆ ಕೂಡ ಕಡಿಮೆ ಆಗುತ್ತೆ. ಮತ್ತು ಮನೆಯಲ್ಲಿ ಅಂದರೆ ವ್ಯಕ್ತಿಗಳ ನಡುವೆ, ಮನೆಯಲ್ಲಿನ ವ್ಯಕ್ತಿಗಳ ನಡುವೆ ಇರ್ತಕ್ಕಂತಹ ಸಂದೇಹ, ಒಳಜಗಳ, ಈ ಮಾಂತ್ರಿಕ ದೋಷಗಳು ನಿವಾರಣೆ ಆಗುತ್ತೆ. ಕನ್ನಡಿಯನ್ನು ಅಂದರೆ ರೂಪಲಕ್ಷ್ಮಿಯ ಸ್ವರೂಪವಾದ ಕನ್ನಡಿಯನ್ನು ದಾನ ಮಾಡಿದ್ರೆ ಸಮಸ್ತ ವಾಸ್ತು ದೋಷಗಳು, ದೃಷ್ಟಿದೋಷಗಳು ಕೂಡ ನಿವಾರಣೆ ಆಗುತ್ತೆ. ಇನ್ನು ಬಾಚಣಿಗೆಯನ್ನು ದಾನ ಕೊಡೋದ್ರಿಂದ ತಲೆಗೆ ಸಂಬಂಧಿಸಿದಂತಹ ಕಾಯಿಲೆಗಳು ಮತ್ತು ಒತ್ತಡ, ಯೋಚನೆಗಳು ಕಡಿಮೆ ಆಗುತ್ತೆ ಮತ್ತು ರೂಪವತಿಯರಾಗ್ತಾರೆ. ಕಾಡಿಗೆಯನ್ನು ದಾನವಾಗಿ ಕೊಡೋದ್ರಿಂದ ದೃಷ್ಟಿಯಾಗೋದು ತಪ್ಪುತ್ತೆ. ಮತ್ತು ಈ ಕಣ್ಣಿನ ಕೆಳಗಡೆ ಕಪ್ಪಾಗೋದು ಕೂಡ ಕಮ್ಮಿ ಆಗುತ್ತೆ ಅಂತಕ್ಕಂತಹ ನಂಬಿಕೆ ಇದೆ. ಮತ್ತು ಪೂರ್ಣ ಒಂದು ಸ್ತ್ರೀತ್ವದ ತತ್ವದಲ್ಲಿ ಹೆಚ್ಚಳ ಆಗುತ್ತೆ. ಅಕ್ಕಿಯನ್ನು ದಾನ ಕೊಡೋದ್ರಿಂದ ಅವರ ಮನಸ್ಸಿಗೆ ಸಂಬಂಧಪಟ್ಟಂತಹ ಸರ್ವ ರೋಗಗಳು, ಯೋಚನೆಗಳು ಕೂಡ ನಿವಾರಣೆಯಾಗಿ ಆರೋಗ್ಯ ಭಾಗ್ಯ ವೃದ್ಧಿಯಾಗತ್ತೆ. ಮನೆಯಲ್ಲಿ ಕಲಹ ಕೂಡ ಇಲ್ಲವಾಗುತ್ತೆ. ಯಾಕೆಂದರೆ ಅಕ್ಕಿ ಈ ಚಂದ್ರನಿಗೆ ಸೇರ್ತಕ್ಕಂಥದ್ದು. ಆದ್ದರಿಂದ ಚಂದ್ರಮ ಮನಸೋ ಜಾತಃ ಅಂತಲೂ ಹೇಳಲಾಗುತ್ತೆ. ಹೀಗಾಗಿ ನಮ್ಮ ಮನಸ್ಸಿಗೆ ಸಂಬಂಧಪಟ್ಟಂತಹ ಯಾವುದೇ ತೊಂದರೆಗಳಿದ್ದಾಗಲೂ ಕೂಡ ನಾವು ಅಕ್ಕಿಯನ್ನು ದಾನವಾಗಿ ನೀಡಬಹುದು. ಇನ್ನು ತೊಗರಿಬೇಳೆಯನ್ನು ಕೊಡೋದ್ರಿಂದ ಕುಜದೋಷ ನಿವಾರಣೆ ಆಗುತ್ತೆ, ಸರ್ಪದೋಷ ಕೂಡ ಕಡಿಮೆ ಆಗುತ್ತೆ. ಮತ್ತು ರಜಸ್ವಲಾದಿ ದೋಷಗಳು ಅಂದರೆ ತಿಂಗಳ ಮುಟ್ಟಿಗೆ ಸಂಬಂಧಪಟ್ಟಂತಹ ದೋಷಗಳು ಕಡಿಮೆ ಆಗುತ್ತೆ. ರಕ್ತದ ಒತ್ತಡ ಇದ್ದಲ್ಲಿ ಅದು ಕೂಡ ಸಹಜ ಸ್ಥಿತಿಗೆ ಮರಳುತ್ತೆ. ವಿವಾಹ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ಹೀಗಾಗಿಯೇ ವಿವಾಹ ವಿಳಂಬ ಆಗ್ತಾಯಿದ್ದರೆ ಅಥವಾ ವಿವಾಹದಲ್ಲಿ ಏನಾದ್ರು ದೋಷಗಳಿದ್ದರೆ ಪ್ರತಿ ಮಂಗಳವಾರ ತೊಗರಿಬೇಳೆಯನ್ನು ಬೆಲ್ಲದ ಜೊತೆಗೆ ದಾನವಾಗಿ ನೀಡಿ ಅಂತ ಈ ಜ್ಯೋತಿಷ್ಯದ ಹೇಳೋ ಸಂದರ್ಭದಲ್ಲಿ ನಾವು ತಿಳಿಸ್ಕೊಳ್ಳಾಗುತ್ತೆ. ಇನ್ನು ಉದ್ದಿನ ಬೇಳೆನ ನೋಡೋದಾದರೆ ಉದ್ದಿನ ಬೇಳೆಯಿಂದ ದಾನವಾಗಿ ಕೊಡೋದ್ರಿಂದ ಪಿತೃಶಾಪ ನಿವಾರಣೆ ಆಗುತ್ತೆ, ಅಪಮೃತ್ಯು ನಿವಾರಣೆ ಆಗುತ್ತೆ. ಮತ್ತು ಯಾವ ರೋಗ ಇದೆ ನಮಗೆ ಅನ್ನೋದೇ ಕೆಲವೊಮ್ಮೆ ಕೆಲವು ಸಂದರ್ಭದಲ್ಲಿ ಗೊತ್ತಾಗೋದಿಲ್ಲ. ಯಾವ ರೋಗನೋ ಏನೋ ಅಂತ ಡಾಕ್ಟ್ರುಗಳು ಕೂಡ ಕಂಡುಹಿಡಿಯೋಕ್ಕಾಗಲ್ಲ. ಇಂಥ ಸಂದರ್ಭದ ಇಂಥ ರೋಗಗಳು ಕೂಡ ಉದ್ದಿನ ಬೇಳೆಯಿಂದ ಈ ರೋಗಗಳು ಕೂಡ ನಿವಾರಣೆ ಆಗುತ್ತೆ. ಮತ್ತು ಪತಿಯಲ್ಲಿ ಏನಾದರೂ ಸರ್ಪದೋಷ ಇದ್ದರೆ ಅವುಗಳು ಕೂಡ, ಅಥವಾ ಪತಿಯಲ್ಲಿನ ಅನೇಕ ದೋಷಗಳೇನಾದ್ರು ನಿವಾರಣೆ ಆಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಉದ್ದಿನ ಬೇಳೆಯ ದಾನವನ್ನು ಆಗಿ ಕೊಡೋದ್ರಿಂದ ನಮಗೆ ಫಲ ಸಿಗುತ್ತೆ. ಇನ್ನು ತೆಂಗಿನಕಾಯಿಯನ್ನು ದಾನವಾಗಿ ಕೊಡೋದ್ರಿಂದ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ, ಮಕ್ಕಳು ಸನ್ಮಾರ್ಗದಲ್ಲಿ ನಡೆಯಲು ಒಂದು ದಾರಿ ಆಗುತ್ತೆ. ಮತ್ತು ಎಲ್ಲ ಕೈಗೊಂಡಂತಹ ಎಲ್ಲ ಕಾರ್ಯಗಳಲ್ಲಿ ಕೂಡ ವಿಜಯ ಉಂಟಾಗುತ್ತೆ, ಆರೋಗ್ಯ ಭಾಗ್ಯ ಸಿಗುತ್ತೆ, ನೆಮ್ಮದಿ ಸಂತೋಷ ದೊರೆಯುತ್ತೆ. ಸಂತಾನ ಸಮಸ್ಯೆ ಮತ್ತು ಈ ಹೊಟ್ಟೆಗೆ ಸಂಬಂಧಪಟ್ಟಂತಹ ರೋಗಗಳು ನಿವಾರಣೆ ಆಗುತ್ತೆ. ಇನ್ನು ವೀಳ್ಯದೆಲೆಯನ್ನು ದಾನ ಮಾಡೋದ್ರಿಂದ ಧನಲಕ್ಷ್ಮಿಯ ಅನುಗ್ರಹವಾಗಿ ಧನಪ್ರಾಪ್ತಿ ಆಗುತ್ತೆ, ಆರ್ಥಿಕ ಅಡಚಣೆಗಳು ದೂರ ಆಗುತ್ತೆ. ಅಡಿಕೆಯನ್ನು ನೀಡೋದ್ರಿಂದ ಇಷ್ಟಾರ್ಥ ಹಾಗೂ ಬಯಕೆಗಳು ಕೂಡ ಬೇಗ ಬೇಗ ನೆರವೇರುತ್ತೆ. ಇನ್ನು ಹಣ್ಣುಗಳನ್ನು ದಾನವಾಗಿ ನೀಡೋದ್ರಿಂದ ಜ್ಞಾನಲಕ್ಷ್ಮಿ ನಮಗೆ ಹೆಚ್ಚಾಗುತ್ತೆ, ಅಂದರೆ ಜ್ಞಾನ ವೃದ್ಧಿ ಆಗುತ್ತೆ. ಮತ್ತು ಮನೆಯಲ್ಲಿನ ಸಕಲ ಕಾರ್ಯಗಳು ಕೂಡ ಹೂವೆತ್ತಿದ ಹಾಗೆ ಸುಗಮವಾಗಿ ನಡೆಯುತ್ತೆ. ಮತ್ತು ದೇವಿ ದೇವಾಲಯಗಳಲ್ಲಿ ನೀವು ಹಣ್ಣು ಕಾಯಿ ನೈವೇದ್ಯ ಮಾಡಿಸಿ ಸುಮಂಗಲಿಯರಿಗೆ ದಾನವನ್ನು ಮಾಡಿದ್ರೆ ಈ ಸ್ತ್ರೀ ಶಾಪ ಅಂತಕ್ಕಂಥದ್ದು ಇದ್ದರೆ ಅದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಇನ್ನು ಬೆಲ್ಲದಲ್ಲಿ ರಸಲಕ್ಷ್ಮಿ ಇರ್ತಾಳೆ ಅಂತ ಈಗಾಗಲೇ ನಾವು ಹೇಳಿದ್ದೀವಿ, ರಸಲಕ್ಷ್ಮಿಯ ಸಾನ್ನಿಧ್ಯ ಇರುತ್ತೆ. ಹೀಗಾಗಿ ಬೆಲ್ಲದಾನವನ್ನು ಮಾಡೋದ್ರಿಂದ ಸಾಕಷ್ಟು ಚಿಂತೆಗಳು ಮತ್ತು ನಿತ್ಯ ದಾರಿದ್ರ್ಯ ನಿವಾರಣೆಯಾಗಿ ಜೀವನದಲ್ಲಿ ಬರ್ತಾ ಬರ್ತಾ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಹೀಗಾಗಿ ಎಲ್ಲರೂ ಯಥಾಶಕ್ತಿ ಯಥಾಭಕ್ತಿ ಗೌರಿ ದೇವಿಯನ್ನು ಪೂಜಿಸಿ ಆಕೆಯ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ, ಲೋಕಾ ಸಮಸ್ತ ಸುಖಿನೋ ಭವಂತು, ಸರ್ವಂ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.